ಬದುಕಿನ ದಾರಿಯನ್ನು ಸಾಗಿಸುವಾಗ ಒಮ್ಮೊಮ್ಮೆ ಒಂದೊಂದು ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಹಾಗೆ ಅದೇ ಅವಕಾಶಗಳು ಅನಿವಾರ್ಯ ಕಾರಣಗಳಿಂದಲೂ ಸಹ ಕೈತಪ್ಪಿ ಹೋಗುತ್ತವೆ. ಹಾಗಂತ ಅಂತಹ ಒಳ್ಳೆಯ ಅವಕಾಶದ ಕೆಲಸಗಳು ಕೈಜಾರಿ ಹೋಗಿದೆ ಎಂದು ಜೀವನದಲ್ಲಿ ಕುಗ್ಗದೆ, ನೊಂದುಕೊಳ್ಳದೆ ಮತ್ತೆ ಅದಕ್ಕಾಗಿ ಮರುಪ್ರಯತ್ನಿಸಬೇಕು. ಪ್ರಯತ್ನವೇ ಪಡದೆ ಅದರಿಂದ ಹಿಂದೆ ಸರಿದರೆ ಖಂಡಿತವಾಗಲೂ ಅದು ಕೂಡ ನಿಮ್ಮಿಂದ ದೂರ ಸರಿಯುತ್ತದೆ. ಅದಕ್ಕಾಗಿ ಒಳ್ಳೆಯ ಕೆಲಸಗಳಿಂದ ಜೀವನದಲ್ಲಿ ಉತ್ತಮವಾಗಿ ಅಭಿವೃದ್ಧಿಯ ದಾರಿಯಲ್ಲಿ ನಡೆಯಲು, ಏಳಿಗೆಯಿಂದ ಬೆಳೆಯಲು ಕಠಿಣ ಪರಿಶ್ರಮದಿಂದ ಒಳ್ಳೆಯ ಪ್ರಯತ್ನವಿರಲಿ. ಹಾಗೆ ಅದಕ್ಕೆ ಒಳ್ಳೆಯ ಫಲದ ಪ್ರಾಪ್ತಿಯನ್ನು ಕೂಡ ಖಂಡಿತವಾಗಲೂ ಗುರುರಾಯರು ಕರುಣಿಸುತ್ತಾರೆ. ಇನ್ನೊಂದು ಮಾತು, ಒಮ್ಮೊಮ್ಮೆ ಜೀವನದಲ್ಲಿ ಗುರುರಾಯರ ಸ್ಮರಣೆ, ಸೇವೆ ಮಾಡುವುದು ಕೂಡ ಒಂದು ಒಳ್ಳೆಯ ಅವಕಾಶವೇ. ಖಂಡಿತವಾಗಲೂ ಅದರಿಂದ ವಂಚಿತರಾಗಬೇಡಿ, ಅದನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ರಾಯರ ಸೇವೆಯಿಂದ ನಿಮ್ಮಲ್ಲಿರುವ ಸೋಲು, ಭಯ, ದುಃಖ, ಕಷ್ಟಗಳು ನಿವಾರಣೆಯಾಗುತ್ತದೆ. ಮರೆಯಬೇಡಿ. ಶ್ರೀ ರಾಘವೇಂದ್ರಾಯ ನಮಃ.